ಪಾಕಿಸ್ತಾನದಿಂದ ಮೊದಲು ಜಾಗ ಖಾಲಿ ಮಾಡುವಂತೆ ಅಮೆರಿಕ ತನ್ನ ನಾಗರಿಕರಿಗೆ ಮುನ್ನೆಚ್ಚರಿಕೆ ಸಂದೇಶವನ್ನ ರವಾನಿಸಿದೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತದ ದೊಡ್ಡ ನಗರ ಲಾಹೋರ್ನಲ್ಲಿ ಭಾರತದ ಡ್ರೋನ್ಗಳು ದಾಳಿ ಮಾಡಿವೆ. ಹಲವು ಕಡೆ ಸ್ಫೋಟಗಳು ನಡೆದಿರೋದಾಗಿ ವರದಿಯಾಗ್ತಿದೆ. ಭಾರತದ ಮೇಲೆ ದಾಳಿ ಮಾಡೋಕೆ ಸಜ್ಜಾಗಿದ್ದ ಪಾಕಿಸ್ತಾನದ ಮಿಸೈಲ್ಗಳು ಹಾಗೂ ಡ್ರೋನ್ಗಳನ್ನ ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ಸುದರ್ಶನ ಚಕ್ರ S-400 ಹೊಡೆದುರುಳಿಸಿದೆ. ಪಾಕಿಸ್ತಾನದೊಳಗಿನ HQ-9 ವಾಯು ರಕ್ಷಣಾ ವ್ಯವಸ್ಥೆಯನ್ನು ಭಾರತದ ಡ್ರೋನ್ಗಳು ಚಿಂದಿ ಉಡಾಯಿಸಿವೆ. ಈ ಎಲ್ಲ ಘಟನೆಗಳ ಬೆನ್ನಲ್ಲೇ ಅಮೆರಿಕ ಸರ್ಕಾರವು ಪಾಕಿಸ್ತಾನದಲ್ಲಿರುವ ತನ್ನ ಪ್ರಜೆಗಳಿಗೆ ದೇಶ ಬಿಡುವಂತೆ ಸೂಚನೆ ಕೊಟ್ಟಿದೆ.
ದೇಶದಿಂದ ಹೊರಡೋಕೆ ನೀವೇ ಪ್ಲಾನ್ ಮಾಡಿ. ಸ್ಟೆಪ್ನಲ್ಲಿ ನೋಂದಣಿಗೆ ಅಮೆರಿಕ ಸಲಹೆ.
ವಾಯು ದಾಳಿಗಳು ನಡೆಯೋ ಸಾಧ್ಯತೆ ಇರೋದ್ರಿಂದ ಅಮೆರಿಕಾದ ನಾಗರಿಕರು ಲಾಹೋರ್ನಿಂದ ಹೊರಡಿ ಅಥವಾ ಇರುವ ಸ್ಥಳದಿಂದ ಹೊರಗೆ ಬರಬೇಡಿ ಎಂದು ಅಮೆರಿಕಾದ ಕಾನ್ಸುಲೇಟ್ ಪ್ರಕಟಣೆಯಲ್ಲಿ ತಿಳಿಸಿದೆ. ಅಷ್ಟೇ ಅಲ್ಲದೆ ಅಮೆರಿಕ ಸರ್ಕಾರದ ಸಹಕಾರಕ್ಕಾಗಿ ಕಾದು ಕೂರದೆ ತಾವಾಗಿಯೇ ಲಾಹೋರ್ನಿಂದ ಸುರಕ್ಷಿತವಾಗಿ ಹೊರಡೋಕೆ ಪ್ಲಾನ್ ಮಾಡುವಂತೆ ಸೂಚನೆ ಕೊಟ್ಟಿದೆ. ಪ್ರಯಾಣಕ್ಕೆ ಬೇಕಾಗುವ ದಾಖಲೆಗಳನ್ನ ಜೊತೆಯಲ್ಲಿ ಇಟ್ಟುಕೊಳ್ಳಿ. ಹೆಚ್ಚಿನ ಮಾಹಿತಿಗಳಿಗೆ ಸ್ಥಳೀಯ ಮಾಧ್ಯಮಗಳನ್ನ ಗಮನಿಸುತ್ತೀರಿ. ಸರಿಯಾದ ಗುರುತಿನ ಚೀಟಿಯು ಜೊತೆಗಿರಲಿ ಹಾಗೂ ಸ್ಥಳೀಯ ಆಡಳಿತದೊಂದಿಗೆ ಸಹಕರಿಸಿ ಎಂದು ತಿಳಿಸಿದೆ. ಡ್ರೋನ್ ಸ್ಫೋಟಗಳು ನಡೆದಿರುವ ಬಗ್ಗೆ ವರದಿಯಾಗ್ತಿರುವ ಹಿನ್ನೆಲೆಯಲ್ಲಿ ಲಾಹೋರ್‌ನಲ್ಲಿರುವ ಅಮೆರಿಕದ ಕಾನ್ಸುಲೇಟ್ ಜನರಲ್ ಕಾನ್ಸುಲೇಟ್ನ ಎಲ್ಲ ಸಿಬ್ಬಂದಿಗೂ ಸುರಕ್ಷಿತವಾಗಿ ಕಟ್ಟಡದ ಒಳಗೆ ಇರುವಂತೆ ತಿಳಿಸಲಾಗಿದೆ. ಲಾಹೋರ್ನ ಮುಖ್ಯ ಏರ್ಪೋರ್ಟ್ಗೆ ಸಮೀಪದಲ್ಲಿರುವ ಸ್ಥಳಗಳಿಂದ ಪಾಕಿಸ್ತಾನದ ಆಡಳಿತವು ಜನರನ್ನ ಬೇರೆ ಕಡೆ ಸ್ಥಳಾಂತರಿಸುತ್ತಿರುವುದಾಗಿ ವರದಿಯಾಗಿದೆ. ಸಂಘರ್ಷಗಳು ನಡೆಯುತ್ತಿರುವ ಸ್ಥಳಗಳಲ್ಲಿ ಅಮೆರಿಕಾದ ನಾಗರಿಕರು ಇದ್ದರೆ ಸುರಕ್ಷಿತವಾಗಿ ಹೊರಗೆ ಹೋಗೋಕೆ ಸಾಧ್ಯವಾದರೆ ಹೊರಡಿ, ಇಲ್ಲವಾದರೆ ಸುರಕ್ಷಿತ ಜಾಗದಲ್ಲಿ ರಕ್ಷಣೆ ಪಡೆಯಿರಿ. ಅಮೆರಿಕಾದ ರಾಯಭಾರ ಕಚೇರಿ ಹಾಗೂ ಪಾಕಿಸ್ತಾನದಲ್ಲಿನ ಕ್ಯಾನ್ಸುಲೇಟ್ಗಳಿಂದ ಅಪ್ಡೇಟ್ಗಳ ಬಗ್ಗೆ ಸಂದೇಶ ತಲುಪಿಸುವುದಾಗಿ ತಿಳಿಸಲಾಗಿದೆ. ಅಮೆರಿಕಾದ ನಾಗರಿಕರು ಸ್ಮಾರ್ಟ್ ಟ್ರಾವೆಲರ್ ಎನ್ರೋಲ್ಮೆಂಟ್ ಪ್ರೋಗ್ರಾಂ ಸ್ಟೆಪ್ನಲ್ಲಿ ಕಡ್ಡಾಯವಾಗಿ ನೋಂದಾಯಿಸಿಕೊಳ್ಳುವಂತೆ ತಿಳಿಸಲಾಗಿದೆ. ಅಮೆರಿಕಾದ ನಾಗರಿಕರು ಹೊರದೇಶಗಳಿಗೆ ಪ್ರಯಾಣ, ಪ್ರವಾಸಕ್ಕೆ ಹೋದಾಗ ಸ್ಟೆಪ್ನಲ್ಲಿ ನೋಂದಾಯಿಸಿಕೊಂಡು ಅವರ ಪ್ರಯಾಣ ಮಾಹಿತಿಯನ್ನ ನಮೂದಿಸಿರಬೇಕು.
ಯುದ್ಧ ಭೀತಿ, ದಾಳಿಗಳು ಅಥವಾ ಪ್ರಾಕೃತಿಕ ವಿಕೋಪದಂತಹ ತುರ್ತು ಪರಿಸ್ಥಿತಿಯಲ್ಲಿ ಅಮೆರಿಕದ ಎಂಬೆಸಿ ಅಥವಾ ಕಾನ್ಸುಲೇಟ್ ಕಚೇರಿಯು ಸಂಪರ್ಕಿಸೋಕೆ ಅನುಕೂಲ ಆಗುತ್ತದೆ. ತುರ್ತು ಸಂದೇಶಗಳು ಹಾಗೂ ಮುನ್ಸೂಚನೆಗಳನ್ನ ತಲುಪಿಸೋಕೆ ಸ್ಟೆಪ್ ನೋಂದಣಿಯು ಉತ್ತಮ ವ್ಯವಸ್ಥೆಯಾಗಿದೆ.
ಉದ್ವಿಗ್ನತೆ ಶಮನಕ್ಕೆ ಅಮೆರಿಕದ ಯತ್ನ.
ಮೇ 7ರ ಮಧ್ಯರಾತ್ರಿ ಪಾಕಿಸ್ತಾನವು ಭಾರತದೊಳಗಿನ ಮಿಲಿಟರಿ ಟಾರ್ಗೆಟ್ ಮೇಲೆ ದಾಳಿ ಮಾಡೋಕೆ ಪ್ರಯತ್ನ ಮಾಡುತ್ತಿದ್ದಂತೆ ಭಾರತದಿಂದ ತಕ್ಕ ಪ್ರತ್ಯುತ್ತರ ಸಿಕ್ಕಿದೆ. ಪಾಕಿಸ್ತಾನದ ಲಾಹೋರ್ ಸೇರಿದಂತೆ ಹಲವು ಭಾಗಗಳಲ್ಲಿ ಪಾಕ್ನ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಭಾರತದ ಡ್ರೋನ್ಗಳು ಪುಡಿಗಟ್ಟಿವೆ. ಹೇರೋಪ್ ಡ್ರೋನ್ಗಳನ್ನು ಭಾರತದ ಭದ್ರತಾ ಪಡೆಗಳು ಬಳಸಿರೋದಾಗಿ ವರದಿಯಾಗಿದೆ. ಏಪ್ರಿಲ್ 22ರಂದು ಪಹಲ್ಗಾಮ್ ಉಗ್ರರ ದಾಳಿ, ಅದಕ್ಕೆ ಪ್ರತಿಯಾಗಿ ಮೇ 7ರಂದು ಭಾರತದಿಂದ ಆಪರೇಷನ್ ಸಿಂದೂರ ಪಾಕಿಸ್ತಾನದಲ್ಲಿರುವ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಲಾಗಿದೆ. ಅದರ ಬೆನ್ನಲ್ಲೇ ಗಡಿ ಭಾಗಗಳಲ್ಲಿ ಪಾಕಿಸ್ತಾನವು ಆರ್ಟಿಲರಿ ಬಳಸಿ ದಾಳಿ ಮಾಡಿದ್ದು ಜನಸಾಮಾನ್ಯರು ಸಾವಿಗೀಡಾಗಿದ್ದಾರೆ. ಭಾರತವು ದಾಳಿ ಪ್ರತ್ಯುತ್ತರವನ್ನು ಕೊಡುವುದಾಗಿ ಬಹಿರಂಗವಾಗಿ ಘೋಷಣೆ ಮಾಡಿದೆ. ಇನ್ನು ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜಾ ಮೊಹಮ್ಮದ್ ಆಸೀಫ್ ಭಾರತದಿಂದ ದಾಳಿಯು ಹೆಚ್ಚಲಿದೆ ಎಂದಿದ್ದಾರೆ. ಹಾಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನ ಪರಿಸ್ಥಿತಿಯನ್ನು ಶಮನಗೊಳಿಸಲು ಅಮೆರಿಕ ಪ್ರಯತ್ನಿಸುತ್ತಿದೆ ಎಂದಿದ್ದಾರೆ. ಆದರೆ ಭಾರತದ ಉಗ್ರರ ವಿರುದ್ಧ ಹೋರಾಟಕ್ಕೂ ಅಮೆರಿಕ ಸೇರಿದಂತೆ ಜಗತ್ತಿನ ಹಲವು ರಾಷ್ಟ್ರಗಳು ಬೆಂಬಲ ಕೊಟ್ಟಿವೆ. ಪಾಕಿಸ್ತಾನವು ಭಾರತದ ಮೇಲೆ ದಾಳಿ ಮಾಡೋದನ್ನ ಮುಂದುವರಿಸಿದರೆ ಭಾರತದಿಂದಲೂ ಅದಕ್ಕೆ ತಕ್ಕ ಉತ್ತರವು ಸಿಗಲಿದೆ ಅನ್ನೋದು ಸ್ಪಷ್ಟವಾಗಿದೆ.